ಯಾಕಪ್ಪ ತಮ್ಮ, ಭಾಳ ದಿನದ ಮೇಲೆ ಬಂದಿಲ್ಲ ಮನೆ ಕಡೆ?
ಇಲ್ರಿ ಸೌಕಾರ, ಒಟ್ಟು ಮಗಳ ಮದುವೆ ಹಮ್ಕೊಂಡನ್ರಿ, ಯಾರು ರೊಕ್ಕ ಅದು ಅದಕ್ಕೊಂದು ಎರಡು ಲಕ್ಷ ರೂಪಾಯಿ ಸಾಲ ಕೊಡ್ರಿಪ್ಪ ನನಗ.
ಹಂಗೆ ಸಾಲ ಅನ್ನೋಕೆ ಬಂದೋಕೆ ಸಿಕ್ಬಿಡತನ. ನಿನ್ನ ಹೊಲ ಗಿಲ ಏನಾರ ಇದ್ರೆ ನೂನ್ ಮಾಡಿ ಕೊಡ. ನೂನ್ ಮಾಡಿ ಕೊಟ್ರೆ ಎರಡು ಲಕ್ಷ ರೂಪಾಯಿ ಕೊಡ್ತಾನೆ. ನಾಲ್ಕು ರೂಪಾಯಿ ಬಡ್ಡಿ ಆಕೈತೆ ನೋಡ್ ನಾನು, ನಾಲ್ಕು ರೂಪಾಯಿ.
ಹೌದ್ರಿ?
ಹಾಂ,
ನಮಸ್ಕಾರ ರೀ ಸುಗರ.
ನಮಸ್ಕಾರ.
ನಮ್ ಸ್ವಲ್ಪ ಏ ಇಲ್ಲಿ ಮಗಳ ಮದುವೆ ಹಮ್ಕೊಂಡನ್ ತಮ್ಮ, ರೊಕ್ಕ ಕಮ್ಮಿ ಆಗಿಬಿಟ್ಟಾವು, ಹಿಂಗಾಗಿ ಸಾವ್ಕಾರ ಅಂತೇಳಿ ರೊಕ್ಕಕ್ಕೆ ಬಂದಿದ್ದಪ್ಪ.
ಏನು ಕಾಕ ಈ ಕಡೆ? ಕಾಕ, ನಿಂದು ಲೇಬರ್ ಕಾರ್ಡ್ ಇಲ್ಲ?
ಲೇಬರ್ ಕಾರ್ಡ್ ಅಂತಂದ್ರೆ ಕಾರ್ಮಿಕರ ಕಾರ್ಡ್ ಅಂತಮ್ಮ?
ಹ್ಞೂ.
ಹಾಂ, ಐತಪ್ಪ ಅದ.
ಆ ಕಾರ್ಡ್ ಇಟ್ಕೊಂಡು ಯಾಕೆ ಸಾಲ ಮಾಡ್ತಿ? ಆ ಲೇಬರ್ ಕಾರ್ಡ್ ಯಾರು ಕೊಟ್ಟಿರ್ತಾರೆ ಗೊತ್ತಾ ನಿನಗೆ? ಅದನ್ನು ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕೊಟ್ಟಿರ್ತಾರೆ, ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಈಗ ಆ ಕಾರ್ಡ್ ಯಾರಿಗಿರ್ತತಲ್ಲ, ಆ ವ್ಯಕ್ತಿ ಆಗಿರ್ಬೋದು, ಅವನ ಮಕ್ಕಳಾಗಿರ್ಬೋದು, ಮದುವೆ ಬಂದ್ರೆ, ಮದುವೆ ಆಗಾಕತ್ರ ಅವ್ರಿಗೆ ಸಹಾಯಧನ ಅಂತ ಆ ಮಂಡಳಿಯಿಂದ ಕೊಡ್ತಾರ.
ನನಗೆ ಗೊತ್ತಾಯ್ತಿದ್ರಲ್ಲ ತಮ್ಮ ಇಷ್ಟೆಲ್ಲ ಇದೆ.
ಹ್ಞೂ ಇಂಥ ವಿಷಯ ನಿನ್ನಂಥ ಸಾವಿರಾರು ಕಾರ್ಮಿಕರಿಗೆ ಗೊತ್ತಾಗಲಿ, ಅವರು ಸೌಲಭ್ಯ ಪಡ್ಕೊಂಡು ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶಕ್ಕೆ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಭಾಳ ಕಾಳಜಿ ತಗೊಂಡಾರ. ಹೀಗಾಗಿ ಸಾವಿರಾರು ಕಾರ್ಮಿಕರು ಅಭಿವೃದ್ಧಿ ಆಗಾಕತ್ತಾರ.
ಹೌದಾ ತಮ್ಮ, ನನಗೆ ಗೊತ್ತಾಯ್ತಿದ್ದಿಲ್ಲ ತಡಿಪ. ಏ ಸೌಕಾರ, ನಿಮ್ಮ ಸಾಲನೂ ಬೇಡ ಏನು ಬೇಡ ತೂರಿಪ್ಪ, ನಾ ಅಲ್ಲೇ ತಗೊಂತಾನೆ.
ಹೌದಾ?
ಹಾಂ.
ಆಯ್ತು, ತಗೋ ತಗೋ ಹೋಗ.
ಏ ತಮ್ಮ, ಒಟ್ಟು ನನ್ನ ಮಗಳ ಮದುವೆಗೆ ರೊಕ್ಕ ಕೊಡಿಸಿ ಒಟ್ಟು ಉಪಕಾರ ಮಾಡಿ ನಡಿಯಪ್ಪ, ಹೋಗು ನಡಿಯ.
ಆಯ್ತು ಕಾಕ, ಹಂಗೆ ಮಾಡೋಣಂತ. ಇಂತಹ ಯೋಜನೆಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧಿಕೃತ ಸಾಮಾಜಿಕ ಜಾಲತಾಣ ಪೇಜ್ಗಳನ್ನು ಫಾಲೋ ಮಾಡಿ. ಅವುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ಹೋದರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ಹಾಗೆ ಆ ಮಂಡಳಿಯ ಪೇಜ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.